ವಿದ್ಯಾರ್ಥಿಗಳೇ, ಆರನೇ ತರಗತಿ ಗಣಿತ, ಅದರಲ್ಲಿ ನಾವು ಸಂಖ್ಯೆಗಳನ್ನು ತಿಳಿಯೋದು ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಐದರಿಂದ ಎಂಟರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಐದನೇ ಲೆಕ್ಕ ಆರು ಎರಡು ಏಳು ನಾಲ್ಕು ಮೂರು ಈ ಪ್ರತಿಯೊಂದು ಸಂಖ್ಯೆಯನ್ನು ಒಂದು ಬಾರಿ ಮಾತ್ರ ಬಳಸಿ ಬರೆಯಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ಮಾತ್ರ ಉಪಯೋಗಿಸ್ಕೋಬೇಕು. ಈಗ ಈ ಸಂಖ್ಯೆಗಳನ್ನು ಉಪಯೋಗ ಅದು ಒಂದು ಸರಿ ಮಾತ್ರ ಉಪಯೋಗಿಸ್ಬೇಕು. ದೊಡ್ಡ ಸಂಖ್ಯೆಯನ್ನು ಫಸ್ಟ್ ಬರೆಯೋಣ, ಹೌದಾ? ಈಗ ಎಷ್ಟು ಸಂಖ್ಯೆ ಇದ್ದಿದ್ದು? ಐದು ಸಂಖ್ಯೆ. ಐದು ಸಂಖ್ಯೆಯ ಅತಿ ದೊಡ್ಡ ಸಂಖ್ಯೆ ಯಾವುದು ಬರ್ತಾ ಬರಿತಾ ನೋಡಿ, ಆರು ಕಮ ಎರಡು ಏಳು ಕಮ ನಾಲ್ಕು ಕಮ ಮೂರು ಅಂಕೆಗಳನ್ನು ಬಳಸಿ ಬರೆಯಬಹುದಾದ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ ಯಾವುದು? ಫಸ್ಟ್ ನೋಡಿ, ಸಂಖ್ಯೆಗಳನ್ನು ಬರಿಬೇಕು ಅಂದರೆ ಮೊದಲು ಏನು ಬರಿತೀವಲ್ಲ ಅದು ಅತ್ಯಂತ ದೊಡ್ಡ ಸಂಖ್ಯೆ ಇರಬೇಕು. ಆಮೇಲೆ ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಒಟ್ಟು ಇಳಿಕೆ ಕ್ರಮದಲ್ಲಿ ಬರೀಬೇಕು. ಹಾಗಾದರೆ ಇದರಲ್ಲಿ ದೊಡ್ಡದು ಯಾವ್ದು ಹೇಳ್ರಿ? ಇದರಲ್ಲಿ ಏಳು ಅಲ್ವಾ? ಏಳು ಎಲ್ಲದಕ್ಕಿಂತ ದೊಡ್ಡದು. ಆ ಏಳು ಬಿಟ್ಟರೆ ಮತ್ತೆ ಮುಂದಿನ ಸಂಖ್ಯೆ ಯಾವುದು? ಅದಕ್ಕಿಂತ ಚಿಕ್ಕದು ಆರು. ನೆಕ್ಸ್ಟ್ ಆರಾದಮೇಲೆ ನೆಕ್ಸ್ಟ್ ಯಾವುದು? ಆರಾದಮೇಲೆ ಅದಕ್ಕಿಂತ ನೆಕ್ಸ್ಟ್ ಅಂತಂದರೆ ನಾಲ್ಕು ಬರುತ್ತೆ. ನೆಕ್ಸ್ಟ್ ನಾಲ್ಕು ಆದಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ? ಮೂರು. ಮೂರು ಆದಮೇಲೆ ಕೊನೆಗೆ ಉಳಿಯೋದು ಎರಡು. ಸೊ ಇದು ಅತ್ಯಂತ ದೊಡ್ಡ ಸಂಖ್ಯೆ. ಅಂದರೆ ಎಷ್ಟಾಯಿತು? ಎಪ್ಪತ್ತ ಆರು ಸಾವಿರದ ನಾನ್ನೂರ ಮೂವತ್ತೆರಡು ಏನಿದೆ ಇದು ಅತ್ಯಂತ ದೊಡ್ಡ ಸಂಖ್ಯೆ ಆಯಿತು. ಈಗ ಹಂಗೆ ಅತಿ ಚಿಕ್ಕ ಸಂಖ್ಯೆಯನ್ನು ಸಹ ಬರೆಯೋಣ. ನೋಡಿ, ಆರು ಕಮ ಎರಡು ಕಮ ಏಳು ಕಮ ನಾಲ್ಕು ಕಮ ಮೂರು ಅಂಕೆಗಳನ್ನು ಬಳಸಿ ಬರೆಯಬಹುದಾದ ಅತಿ ಚಿಕ್ಕ ಸಂಖ್ಯೆ. ಇದರಲ್ಲಿ ಏನು ಬರಿಬೇಕು ಅಂದರೆ ಅತ್ಯಂತ ಕಡಿಮೆ ಚಿಕ್ಕದು ಯಾವುದೋ ಅದು ಫಸ್ಟ್ ಬರಿಬೇಕು. ಅಂದರೆ ಏರಿಕೆ ಕ್ರಮದಲ್ಲಿ ಬರಿಬೇಕು. ಫಸ್ಟ್ ಅತ್ಯಂತ ಚಿಕ್ಕದು ಯಾವುದು ಇದರಲ್ಲಿ? ಎರಡು. ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು ಮೂರು. ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು ಯಾವುದು? ನಾಲ್ಕು. ನೆಕ್ಸ್ಟ್ ಅದಕ್ಕಿಂತ ದೊಡ್ಡದು ಯಾವುದು? ಆರು. ನೆಕ್ಸ್ಟ್ ಅದಕ್ಕಿಂತ ಕೊನೆಗೆ ದೊಡ್ಡದು ಯಾವುದು? ಏಳು. ಸೊ ಅಲ್ಲಿಗೆ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತ ಏಳು ಬಂತು. ಇವಾಗ ಈಗ ನಾವೇನು ಮಾಡೋಣ? ವ್ಯತ್ಯಾಸ ಮಾಡೋಣ. ವ್ಯತ್ಯಾಸ ವ್ಯತ್ಯಾಸ ನೋಡಿ, ಎರಡರಲ್ಲಿ ಏಳು ಹೋಗೋದಿಲ್ಲ, ಹನ್ನೆರಡು ದಶಕ ತೆಗೆದುಕೊಳ್ಳೋಣ. ಹನ್ನೆರಡರಲ್ಲಿ ಏಳು ಹೋದರೆ ಐದು, ಇಲ್ಲಿ ಎರಡಾಯಿತು ಅಲ್ವಾ? ಎರಡರಲ್ಲಿ ಆರು ಹೋಗಲ್ಲ, ದಶಕ ತೆಗೆದುಕೊಳ್ಳೋಣ. ಹನ್ನೆರಡರಲ್ಲಿ ಆರು ಹೋದರೆ ಆರು. ನೆಕ್ಸ್ಟ್ ಇಲ್ಲಿ ದಶಕ ಕೊಟ್ಟಿದ್ದೀನಿ, ಸೊ ಎಷ್ಟಾಯಿತು? ಮೂರಾಯಿತು, ಹೌದಾ? ಹಂಗಾಗಿ ಮೂರಲ್ಲಿ ನಾಲ್ಕು ಹೋಗೋಣ ಹೋಗಲ್ಲ, ದಶಕ ತೆಗೆದುಕೊಳ್ಳೋಣ. ಸೊ ಈಗ ನಾವೇನು ಮಾಡೋಣ ನೋಡಿ, ಹದಿಮೂರು ಆಯಿತು. ಹದಿಮೂರಲ್ಲಿ ನಾಲ್ಕು ಹೋದರೆ ಒಂಬತ್ತು, ಹದಿಮೂರಲ್ಲಿ ನಾಲ್ಕು ಹೋದರೆ ಒಂಬತ್ತು ಅಲ್ವಾ? ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ದಶಕ ಕೊಟ್ಟಿದ್ದೀನಿ ನಾನು, ಐದಾಯಿತು. ಐದರಲ್ಲಿ ಮೂರು ಹೋದರೆ ಎರಡು. ನೆಕ್ಸ್ಟ್ ಇಲ್ಲಿ ಏಳಿದೆ, ಏಳರಲ್ಲಿ ಎರಡು ಹೋದರೆ ಐದು. ಅಲ್ಲಿಗೆ ಎಷ್ಟಾಯಿತು? ಐವತ್ತ ಎರಡು ಸಾವಿರದ ಒಂಬೈನೂರ ಅರವತ್ತ ಐದು.
ಹಾಂ ನೋಡಿ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಎಷ್ಟು? ಐವತ್ತ ಎರಡು ಸಾವಿರದ ಒಂಬೈನೂರ ಅರವತ್ತ ಐದು. ಆರನೇ ಲೆಕ್ಕ, ಒಂದು ಯಂತ್ರವು ಒಂದು ದಿನದಲ್ಲಿ ಸರಾಸರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಸ್ಕ್ರೂಗಳನ್ನು ಉತ್ಪಾದಿಸುತ್ತದೆ. ಹಾಗಾದರೆ ಅದು ಎರಡು ಸಾವಿರದ ಆರರ ಜನವರಿ ತಿಂಗಳಿನಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸಿತ್ತು ಅಂತ. ಈಗ ನಾವು ಫಸ್ಟ್ ಬರ್ಕೊಳ್ಳೋಣ, ಯಂತ್ರವು ಒಂದು ದಿನದಲ್ಲಿ ತಯಾರಿಸುವ ಸ್ಕ್ರೂಗಳ ಸಂಖ್ಯೆ ಅಥವಾ ಉತ್ಪಾದಿಸುವ ಸ್ಕ್ರೂಗಳ ಸಂಖ್ಯೆ. ಒಂದು ದಿನದಲ್ಲಿ ಯಂತ್ರ ಉತ್ಪಾದಿಸುವ ಸ್ಕ್ರೂಗಳ ಸಂಖ್ಯೆ ಎಷ್ಟು? ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು. ಈಗ ಹಾಗಾದರೆ ಜನವರಿ ತಿಂಗಳಲ್ಲಿ ಎಷ್ಟು ದಿನ ಇರ್ತವೆ ಗೊತ್ತಿದೆ ನಿಮಗೆ? ಮೂವತ್ತ ಒಂದು ದಿನ ಇರುತ್ತೆ, ಅದನ್ನು ಬರ್ ಸೊ ನೋಡಿ, ಜನವರಿ ತಿಂಗಳಲ್ಲಿ ಮೂವತ್ತೊಂದು ದಿನ ಇರ್ತವೆ. ಹಾಗಾದರೆ ಏನು ಮಾಡಬೇಕು? ಒಂದು ದಿನಕ್ಕೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಅಂತಂದರೆ ನಾವೇನು ಮಾಡಬೇಕು? ಜನವರಿ ತಿಂಗಳಲ್ಲಿ ಒಟ್ಟು ಸ್ಕ್ರೂಗಳು ಎಷ್ಟು ಅಂತಂದರೆ ಮೂವತ್ತೊಂದು ಇಂಟು ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಗುಣಿಸ್ಬಿಟ್ರೆ ಸಿಕ್ಬಿಡುತ್ತೆ. ಅದನ್ನು ಬರಿತಾ ಹೋಗೋಣ. ನೋಡಿ, ಜನವರಿ ತಿಂಗಳಲ್ಲಿ ಯಂತ್ರ ಉತ್ಪಾದಿಸಿದ ಸ್ಕ್ರೂಗಳ ಸಂಖ್ಯೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಇಂಟು ಮೂವತ್ತೊಂದು. ಈಗ ನೋಡಿ ಗುಣಿಸೋಣ, ಒಂದರಿಂದ ಗುಣಿಸ್ಕೊಂಬಿಡೋಣ. ಐದು ಒಂದರಿಂದ ಒಂದು ಐದು ಐದು, ಒಂದೆರಡು ಎರಡು, ಒಂದೆಂಟು ಎಂಟು, ಒಂದೆರಡು ಎರಡು. ಈಗ ಮೂರರಿಂದ ಬಿಡಿ ಸ್ಥಾನವನ್ನು ಬಿಡಬೇಕಾಗತ್ತೆ, ಹೌದಾ? ಮೂರು ಐದಲೇ ಹದಿನೈದಕ್ಕೆ ಐದು ದಶಕ ಒಂದು, ಮೂರು ಎರಡಲೇ ಆರು ಒಂದು ಏಳು. ನೆಕ್ಸ್ಟು ಮೂರೆಂಟ್ಲೆ ಇಪ್ಪತ್ನಾಲ್ಕಕ್ಕೆ ನಾಲ್ಕು ದಶಕ ಎರಡು, ಮೂರೆರಡಲೆ ಆರು ಎರಡು ಎಂಟು. ಈಗ ನೋಡಿ, ಐದು ಏಳು ಎಂಟು ಏಳು ಹದಿನೈದು, ಹದಿನೈದಕ್ಕೆ ಐದು ದಶಕ ಒಂದು, ಎರಡು ಒಂದು ಮೂರು, ಮೂರು ನಾಲ್ಕು ಏಳು, ನೆಕ್ಸ್ಟ್ ಎಂಟು. ಅಲ್ಲಿಗೆ ಎಂಬತ್ತೇಳು ಸಾವಿರದ ಐನೂರ ಎಪ್ಪತ್ತ ಐದು ಸ್ಕ್ರೂಗಳು ಏನು ಜನವರಿ ತಿಂಗಳಲ್ಲಿ ಯಂತ್ರ ಉತ್ಪಾದಿಸುತ್ತೆ ಅಂತ ವಾಕ್ಯದ ರೂಪದಲ್ಲಿ ಬರೆದ್ಬಿಟ್ರೆ ಮುಗಿಯುತ್ತೆ. ಏಳನೇ ಲೆಕ್ಕ, ಒಬ್ಬಳು ವ್ಯಾಪಾರಿಯ ಬಳಿ ಎಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ತೆರಡು ರು ಇದ್ದವು. ಅವಳು ಪ್ರತಿಯೊಂದಕ್ಕೂ ರು ಸಾವಿರದ ಇನ್ನೂರರಂತೆ ನಲವತ್ತು ರೇಡಿಯೋ ಸೆಟ್ಗಳಿಗೆ ಬೇಡಿಕೆಯನ್ನು ಸಲ್ಲಿಸಿದಳು. ಅವುಗಳ ಖರೀದಿಯ ನಂತರ ಅವಳ ಬಳಿಯಲ್ಲಿ ಎಷ್ಟು ಹಣ ಉಳಿಯುತ್ತದೆ ಅಂತ. ವ್ಯಾಪಾರಿಯ ಬಳಿ ಇರ್ತಕ್ಕಂಥ ಹಣ ಫಸ್ಟ್ ಬರ್ಕೊಂಬಿಡೋಣ. ಈಗ ಮೊದಲು ಏನು ಮಾಡಬೇಕು ಅಂತಂದರೆ ರೇಡಿಯೋದ ಬೆಲೆ ಬರ್ಕೊಳ್ಳೋಣ. ಎಷ್ಟು ರೇಡಿಯೋದ ಬೆಲೆ? ಸಾವಿರದ ಇನ್ನೂರು ರೂಪಾಯಿ ಅಂತ. ಅಂತ ಎಷ್ಟು ರೇಡಿಯೋ ಸಲ್ಲಿಸಲು ಬೇಡಿಕೆ ಅಂದರೆ ಎಷ್ಟು ತೆಗೆದುಕೊಂಡ್ಲು? ನಲವತ್ತು ರೇಡಿಯೋ ಸೆಟ್ಗಳನ್ನು ತೆಗೆದುಕೊಂಡ್ಲು. ಹಂಗಾಗಿ ಫಸ್ಟು ಒಟ್ಟು ರೇಡಿಯೋಗೆ ಎಷ್ಟು ದುಡ್ಡಾಯಿತು ಅಂತ ನಾವು ಬರ್ಕೊಂಡು ಆಮೇಲೆ ಅವಳ ಹತ್ರ ಎಷ್ಟು ದುಡ್ಡು ಇದೆ ಅಂತ ಬರ್ಕೊಂಬಿಡೋಣ. ನೋಡಿ, ಒಂದು ರೇಡಿಯೋ ಸೆಟ್ನ ಬೆಲೆ ಎಷ್ಟು? ಸಾವಿರದ ಇನ್ನೂರು ರೂಪಾಯಿ. ಹಾಗಾದರೆ ನಲವತ್ತು ರೇಡಿಯೋದ ಬೆಲೆ, ಇಂತಹ ನಲವತ್ತು ರೇಡಿಯೋ ಸೆಟ್ನ ಬೆಲೆ ಎಷ್ಟು? ಸಾವಿರದ ಇನ್ನೂರು ಇಂಟು ನಲವತ್ತು. ನೋಡಿ, ಹನ್ನೆರಡು ನಾಲ್ಕಲೆ ನಲವತ್ತ ಎಂಟು, ಕರೆಕ್ಟಾಗಿ ಎಷ್ಟು ಸೊನ್ನೆ? ಮೂರು ಸೊನ್ನೆ ಇದಾವೆ. ಸೊ ಅಲ್ಲಿಗೆ ಎಷ್ಟಾಯಿತು? ನಲವತ್ತೆಂಟು ಸಾವಿರ ಆಯಿತು. ನಲವತ್ತೆಂಟು ಸಾವಿರ ಆಯಿತು ಅಂತಂದರೆ ಈಗ ವ್ಯಾಪಾರಿಯ ಬಳಿ ಇದ್ದಂಥ ಹಣ ವ್ಯಾಪಾರಿಯ ಬಳಿ ಇದ್ದ ಹಣ ಎಷ್ಟು? ನಲವತ್ತ ಎಂಟು ಸಾವಿರ ರೇಡಿಯೋ ಕೊಟ್ಟಿದ್ದಾಳೆ. ಆದರೆ ವ್ಯಾಪಾರಿ ಬಳಿ ಮೊದಲಿದ್ದಿದ್ದು ಎಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ತ ಎರಡು. ಆ ವ್ಯಾಪಾರಿ ರೇಡಿಯೋಗೋಸ್ಕರ ಖರ್ಚು ಮಾಡಿದ ಹಣ ಎಷ್ಟು? ನಲವತ್ತ ಎಂಟು ಸಾವಿರ. ಹಾಂ, ಹಾಗಾದರೆ ಈಗ ಉಳಿಯುವ ಹಣ, ಉಳಿದ ಹಣ ಉಳಿದ ಹಣ ನೋಡಿ, ಸೊನ್ನೆ ಅಂದರೆ ಎರಡರಲ್ಲಿ ಸೊನ್ನೆ ಹೋದರೆ ಎರಡು, ಒಂಬತ್ತರಲ್ಲಿ ಸೊನ್ನೆ ಹೋದರೆ ಒಂಬತ್ತು, ಐದರಲ್ಲಿ ಸೊನ್ನೆ ಹೋದರೆ ಐದು, ನೆಕ್ಸ್ಟ್ ಎಂಟರಲ್ಲಿ ಎಂಟು ಹೋದರೆ ಸೊನ್ನೆ, ಏಳರಲ್ಲಿ ನಾಲ್ಕು ಹೋದರೆ ಮೂರು. ಅಲ್ಲಿಗೆ ಅವಳು ಬಳಿ ಉಳ್ ಉಳಿದಂಥ ಹಣ ಎಷ್ಟು? ಮೂವತ್ತು ಸಾವಿರದ ಐನೂರ ತೊಂಬತ್ತ ಎರಡು. ಇದನ್ನು ಬರೆದ್ಬಿಟ್ರೆ ಮುಗೀತು. ವ್ಯಾಪಾರಿಯ ಬಳಿ ಉಳಿದ ಹಣ ಮೂವತ್ತು ಸಾವಿರದ ಐನೂರ ತೊಂಬತ್ತ ಎರಡು ರೂಪಾಯಿಗಳು. ಈಗ ಎಂಟನೇ ಲೆಕ್ಕ, ಒಬ್ಬ ವಿದ್ಯಾರ್ಥಿಯು ಏಳು ಸಾವಿರದ ಇನ್ನೂರ ಮೂವತ್ತಾರನ್ನು ಐವತ್ತಾರರಿಂದ ಗುಣಿಸುವ ಬದಲಾಗಿ ಅರವತ್ತೈದರಿಂದ ಗುಣಿಸ್ತಾನೆ. ಅವನು ಪಡೆದ ಉತ್ತರ ಸರಿಯಾದ ಉತ್ತರಕ್ಕಿಂತ ಎಷ್ಟು ಹೆಚ್ಚಾಗಿತ್ತು ಅಂತ. ಈಗ ಐವತ್ತಾರರಿಂದ ಗುಣಿಸ್ಬೇಕಾಗಿತ್ತು ಅವನು, ಆದರೆ ಅದ್ರ ಬದಲು ಅರವತ್ತೈದರಿಂದ ಗುಣಿಸ್ಬಿಟ್ಟ. ಈಗ ನಾವು ಫಸ್ಟ್ ಏನು ಮಾಡೋಣ, ಸರಿಯಾದ ಉತ್ತರ ಮತ್ತು ತಪ್ಪಾದ ಉತ್ತರ ಎರಡೂ ಬರ್ಕೊಂಡ್ಬಿಡೋಣ. ಸರಿಯಾದ ಉತ್ತರ ಸರಿಯಾದ ಉತ್ತರ ಎಷ್ಟು? ಏಳು ಸಾವಿರದ ಇನ್ನೂರ ಮೂವತ್ತಾರು ಇಂಟು ಐವತ್ತಾರು. ಮೊದಲು ಆರರಿಂದ ಗುಣಿಸ್ಕೊಳ್ಳೋಣ. ಆರಾರಲೆ ಮೂವತ್ತಾರಕ್ಕೆ ಆರು ದಶಕ ಮೂರು, ಆರು ಮೂರಲೆ ಹದಿನೆಂಟು ಮೂರು ಇಪ್ಪತ್ತೊಂದಕ್ಕೊಂದು ದಶಕ ಎರಡು, ಆರೆರಡಲೆ ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು ದಶಕ ಒಂದು, ಆರು ಏಳಲೆ ನಲವತ್ತೆರಡು ಒಂದು ನಲವತ್ತ ಮೂರು. ಇದು ಆರರಿಂದ ಗುಣಿಸ್ದಂಗಾಯಿತು. ಈಗ ಐದರಿಂದ ಗುಣಿಸ್ಕೊಳ್ಳೋಣ, ಬಿಡಿ ಸ್ಥಾನವನ್ನು ಬಿಡಬೇಕಾಗತ್ತೆ. ನೆಕ್ಸ್ಟ್ ಐದಾರಲೆ ಮೂವತ್ತಕ್ಕೆ ಸೊನ್ನೆ ದಶಕ ಮೂರು, ಕರೆಕ್ಟ್ ಇದೆ ಇದು. ನೆಕ್ಸ್ಟ್ ನೋಡಿ, ಐದು ಮೂರಲೆ ಹದಿನೈದು ಮೂರು ಹದಿನೆಂಟಕ್ಕೆ ಎಂಟು ದಶಕ ಒಂದು, ಇಲ್ಲಿ ಒಂದು. ನೆಕ್ಸ್ಟ್ ಐದೆರಡಲೆ ಹತ್ತು ಒಂದು ಹನ್ನೊಂದು ದಶಕ ಒಂದು, ಐದೇಳಲೆ ಮೂವತ್ತೈದು ಒಂದು ಮೂವತ್ತ ಆರು. ಈಗ ನಾವೇನು ಮಾಡೋಣ, ಕೂಡೋಣ. ಆರಕ್ಕೆ ಆರು ಒಂದು ಸೊನ್ನೆ ಒಂದು ಎಂಟು ನಾಲ್ಕು ಹನ್ನೆರಡಕ್ಕೆ ಎರಡು ದಶಕ ಒಂದು ಮೂರು ಒಂದು ನಾಲ್ಕು ನಾಲ್ಕು ಒಂದು ಐದು ಆರು ನಾಲ್ಕು ಹತ್ತಕ್ಕೆ ಸೊನ್ನೆ ದಶಕ ಒಂದು ನಾಲ್ಕು. ಅಲ್ಲಿಗೆ ಯಾವುದಿದು ಬಿಡಿ ಹತ್ತು ನೂರು ಸಾವಿರ. ನೆಕ್ಸ್ಟ್ ಈಗ ತಪ್ಪಾದ ಉತ್ತರ, ಇಲ್ಲಿ ತಪ್ಪಾದ ಉತ್ತರ ಬರೆಯೋಣ. ತಪ್ಪಾದ ಉತ್ತರ ತಪ್ಪಾದ ಉತ್ತರ ಏನು ಇದೆ? ಏಳು ಸಾವಿರದ ಇನ್ನೂರ ಮೂವತ್ತಾರನ್ನು ಅರವತ್ತೈದರಿಂದ ಗುಣಿಸ್ಬಿಟ್ಟಿದ್ದಾರೆ, ಐವತ್ತಾರರಿಂದ ಗುಣಿಸ್ಬೇಕಾಗಿತ್ತು. ಈಗ ಇದನ್ನು ಫಸ್ಟ್ ಐದರಿಂದ ಗುಣಿಸ್ಕೊಳ್ತಾ ಹೋಗೋಣ. ನೋಡಿ, ಐದಾರಲೆ ಮೂವತ್ತಕ್ಕೆ ಸೊನ್ನೆ ದಶಕ ಮೂರು, ಐದು ಮೂರಲೆ ಹದಿನೈದು ಮೂರು, ಐದು ಮೂರಲೆ ಹದಿನೈದು, ಹದಿನೈದು ಮೂರು ಹದಿನೆಂಟಕ್ಕೆ ಎಂಟು ದಶಕ ಒಂದು, ಕರೆಕ್ಟಾ? ಐದೆರಡಲೆ ಹತ್ತು, ಹತ್ತು ಒಂದು ಹನ್ನೊಂದು.
ದಶಕ ಒಂದು. ನೆಕ್ಸ್ಟು ನೋಡಿ ಇಲ್ಲಿ ಏಳೈದಲೇ ಮೂವತ್ತೈದು ಒಂದು ಮೂವತ್ತಾರು, ಅಂದರೆ ಫಸ್ಟು ಇದು ಬಂತು, ಹೌದಾ? ಫಸ್ಟು ಇದು ಬರ್ತಾ ಇದೆ, ಇಲ್ಲಿ ಕೆಳಗಳ್ದೇನೋ ಅದು ಬರ್ತಾ ಇದೆ. ಓಕೆ, ಇಲ್ಲಿ ಬಿಡಿ ಸ್ಥಾನವನ್ನು ಬಿಡ್ತೀನಿ. ನೆಕ್ಸ್ಟ್ ಆರರಿಂದ ನೋಡಿ, ಆರರಿಂದ ಗುಣಿಸಿದ್ರೆ ಆ್ಯಕ್ಚುಲಿ ಇದೇ ಬರುತ್ತೆ. ಇನ್ನೊಂದು ಸತಿ ಮಾಡ್ತಾ ಹೋಗೋಣ ಬೇಕಾದ್ರೆ. ಆರಲ್ಲೇ ಮೂವತ್ತಾರಕ್ಕೆ ಆರು ದಶಕ ಮೂರು, ಇದು ಕರೆಕ್ಟ್ ಇದೆ. ನೋಡಿ ಆರು ಮೂರಲೆ ಹದಿನೆಂಟು, ನೋಡಿ ಆರು ಮೂರಲೆ ಹದಿನೆಂಟು ಮೂರು ಇಪ್ಪತ್ತೊಂದಕ್ಕೆ ಒಂದು ದಶಕ ಎರಡು ಇಲ್ಲಿ. ನೆಕ್ಸ್ಟು ಆರೆರಡಲೆ ಹನ್ನೆರಡು ಎರಡು ಹದಿನಾಲ್ಕು ದಶಕ ಒಂದು. ನೆಕ್ಸ್ಟ್ ಆರೇಳೆ ನಲವತ್ತೆರಡು ಒಂದು ನಲವತ್ತ ಮೂರು. ನೋಡಿ ಇದೇ ಬರ್ತಾ ಇದೆ, ಇಲ್ಲಿ ಮೇಲಿದೆಯಲ್ಲ ಅದೇ ಬರ್ತಾ ಇದೆ. ಈಗ ಕೂಡೋಣ, ಸೊನ್ನೆ ಎಂಟು ಆರು ಹದಿನಾಲ್ಕು ದಶಕ ಒಂದು, ಇಲ್ಲಿ ಮೂರಾಯಿತು. ನೆಕ್ಸ್ಟ್ ಆರು ನಾಲ್ಕು ಹತ್ತಕ್ಕೆ ಸೊನ್ನೆ ದಶಕ ಒಂದು. ನೋಡಿ ಮೂರು ಒಂದು ನಾಲ್ಕು ನಾಲ್ಕು ಮೂರು ಏಳು, ಇಲ್ಲಿ ನಾಲ್ಕಿದೆ ನಾಲ್ಕು. ಅಲ್ಲಿಗೆ ನೋಡಿ ಹಾಂ ಯಾವ್ದು ದೊಡ್ಡದಿದೆ? ಇದೇ ದೊಡ್ಡದಿದೆ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರದ ಮುನ್ನೂರ ನಲವತ್ತು ಅನ್ನೋದು ದೊಡ್ಡದಿದೆ. ಹಂಗಾಗಿ ಈಗ ವ್ಯತ್ಯಾಸ ನೋಡಿ, ಈಗ ಉತ್ತರಗಳ ನಡುವಿನ ವ್ಯತ್ಯಾಸ ಅದ. ಫಸ್ಟ್ ಯಾವುದು ದೊಡ್ಡದು ಬರ್ಕೊಳೋಣ, ನಾಲ್ಕು ಸಾವಿರದ ಸಾರಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರದ ಮುನ್ನೂರ ನಲವತ್ತು, ಇಲ್ಲಿ ನಾಲ್ಕು ಲಕ್ಷದ ಐದು ಸಾವಿರದ ಇನ್ನೂರ ಹದಿನಾರು. ಕಳೆಯೋಣ ಈಗ ನೋಡಿ, ಸೊನ್ನೆಯಲ್ಲಿ ಆರು ಹೋಗೋದಿಲ್ಲ, ದಶಕ ತೆಗೆದುಕೊಡೋಣ. ಹತ್ತರಲ್ಲಿ ಆರು ಹೋದರೆ ನಾಲ್ಕು, ನೆಕ್ಸ್ಟ್ ಇಲ್ಲಿ ಮೂರಾಯಿತು, ಮೂರರಲ್ಲಿ ಒಂದು ಹೋದರೆ ಎರಡು, ನೆಕ್ಸ್ಟ್ ಮೂರರಲ್ಲಿ ಎರಡು ಹೋದರೆ ಒಂದು, ನೆಕ್ಸ್ಟ್ ಹತ್ತರಲ್ಲಿ ಐದು ಹೋದರೆ ಐದು, ನೆಕ್ಸ್ಟ್ ಇಲ್ಲಿ ಆರು ಆಯಿತು, ಆರರಲ್ಲಿ ಸೊನ್ನೆ ಹೋದರೆ ಆರು, ಇಲ್ಲಿ ನಾಲ್ಕರಲ್ಲಿ ನಾಲ್ಕು ಹೋದರೆ ಸೊನ್ನೆ. ಅಲ್ಲಿಗೆ ಎಷ್ಟು ಬರುತ್ತೆ ನೋಡಿ, ಅರವತ್ತೈದು ಸಾವಿರದ ನೂರ ಇಪ್ಪತ್ತ್ನಾಲ್ಕು. ಹಾಗಾದರೆ ತಪ್ಪು ಉತ್ತರ ಮತ್ತು ಸರಿ ಉತ್ತರಗಳ ನಡುವಿನ ವ್ಯತ್ಯಾಸ ಎಷ್ಟು? ಅರವತ್ತೈದು ಸಾವಿರದ ನೂರ ಇಪ್ಪತ್ತ್ನಾಲ್ಕು ಅಂತ ಬರೆದ್ರೆ ಈ ಲೆಕ್ಕ ಮುಗಿದೋಗುತ್ತೆ.